ಸಂಕನೂರ್
ಇನ್ನೊಂದ್ಸಲ ಸದಸ್ಯರು ಮಾಡಬೇಕು ಬಿಜೆಪಿ ಅವರು.
ಮಾನ್ಯ ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ರಾಜ್ಯಪಾಲರ ಭಾಷಣದ ಮೇಲೆ ವಂದನಾರ್ಪಣೆ ಸಲ್ಲಿಸ್ತಕ್ಕಂಥ
ಕರೆಕ್ಟ್ ಹದಿನೈದು ನಿಮಿಷ ಬೆಲ್ ಹೊಡಿತೀನಿ ನೋಡ್ರಿ, ಈಗ ಹೇಳ್ಬಿಡ್ತೀನಿ. ಹದಿನೈದು ನಿಮಿಷ ಒಬ್ಬೊಬ್ಬರಿಗೆ ಹದಿನೈದು ಜಾಸ್ತಿ.
ವಂದನಾರ್ಪಣೆ ಸಲ್ಲಿಸ್ತಕ್ಕಂಥ ಪ್ರಸ್ತಾವನೆಗೆ ನನ್ನ ಸಹಮತಿಯನ್ನು ವ್ಯಕ್ತಪಡಿಸ್ತಾ
ನಾಯಕರು ಬೆಲ್ ಹೊಡೆದು ಹೊಡೆದು ಏನು ರೂಢಿ ಮಾಡಿರ ಅಂತ ಕೇಳ್ತಾರೆ ಅವರು.
ಕೆಲವೊಂದು ವಿಚಾರಗಳನ್ನು, ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಬೈಸ್ಕೊಳ್ಳಿ.
ರಾಜ್ಯಪಾಲರ ಭಾಷಣದ ಆರು ಪೇಜ್ನೊಳಗೆ ಕೇಂದ್ರ ಸರ್ಕಾರವನ್ನ ಮತ್ತು ವಿಕಸಿತ ಭಾರತ ಜಿ ರಾಮ್ಜಿ ಈ ಒಂದು ಕಾನೂನನ್ನು ಟೀಕಿಸುವಂಥ ಕೆಲಸ ಆಗಿದೆ. ವೈಯಕ್ತಿಕವಾಗಿ ಈ ರೀತಿ ಒಕ್ಕೂಟದ ವ್ಯವಸ್ಥೆಯೊಳಗೆ ಟೀಕಿಸೋದು ಸರಿಯಲ್ಲ ಅಂತ ನನ್ನ ಭಾವನೆ. ಇದ್ರ ಜೊತೆಗೆ ಜಂಟಿ ಅಧಿವೇಶನ ಭಾಷಣ ಮಾಡ್ತಕ್ಕಂಥ ಸಂದರ್ಭದೊಳಗೆ ಮಾನ್ಯ ರಾಜ್ಯಪಾಲರು ಭಾಷಣ ಮಾಡಿ ಹೋಗ್ತಕ್ಕಂಥ ಸಂದರ್ಭದೊಳಗೆ ಯಾವ ರೀತಿ ಅವರಿಗೆ ಅವಮಾನ ಆಯಿತು ಅನ್ನೋದ್ರ ಬಗ್ಗೆ ನಾವೆಲ್ಲ ವಿರೋಧ ಪಕ್ಷದವರು ಈಗಾಗಲೇ ಖಂಡಿಸಿದ್ವಿ. ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಇವತ್ತು ಕೇಂದ್ರದೊಳಗೆ ಅಪರ್ ಹೌಸ್, ಲೋವರ್ ಹೌಸ್ ಎರಡೂ ಹೌಸ್ನೊಳಗೆ ಬಿಲ್ ಮಂಡನೆಯಾಗಿ ಪಾಸಾಗಿ ಕಾನೂನಾದ ನಂತರ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅದನ್ನು ವಿರೋಧಿಸೋದು, ಅದು ಖಂಡಿಸೋದು ಎಷ್ಟೊಂದು ಸರಿ ಅನ್ನೋದು ನಮ್ಮ ಆಡಳಿತ ಪಕ್ಷದ ಶಾಸಕರು, ಮಂತ್ರಿಗಳು ಅದರ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆ ಇದನ್ನ ಹೇಳ್ತೇನಪ್ಪ ಅಂತಂದ್ರೆ, ಇವತ್ತು ರೂಲಿಂಗ್ ಪಾರ್ಟಿ ಇಲ್ಲಿ ಕಾಂಗ್ರೆಸ್ ನಮ್ಮ ರಾಜ್ಯದೊಳಗದ, ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ, ನೀವು ಒಂದು ಮಂಡಿಸಿ ಬಿಲ್ ಮಂಡಿಸಿ ಅನುಮೋದನೆ ಪಡೆದು ಕಾನೂನು ಮಾಡ್ತೀರಿ. ಕಾನೂನು ಮಾಡಿದ ಸಂದರ್ಭದೊಳಗೆ ಒಂದು ಗ್ರಾಮ ಪಂಚಾಯತಿ ಒಳಗೆ, ಗ್ರಾಮ ಪಂಚಾಯತಿ ಒಳಗೆ ಬಿಜೆಪಿ ಸರ್ಕಾರ ಇರ್ಬೋದು, ಪಂಚ ಪಟ್ಟಣ ಪಂಚಾಯತಿ ಇರ್ಬೋದು, ಅಲ್ಲಿ ಆ ವಿಷಯವನ್ನು ಅವರು ಮಂಡಿಸೋದಕ್ಕೆ ವಿರೋಧ ಮಾಡಿ ಠರಾವು ಮಾಡಿದ್ರೆ ನಿಮ್ಗೇನು ಅನ್ನಿಸ್ತದ? ನಿಮ್ಮ ಹೃದಯವನ್ನು ನೀವು ಪ್ರಶ್ನೆ ಮಾಡಿಕೊಳ್ಳಿ. ಬಹುಶಃ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಅಂತ ಬಯಸ್ತೀನಿ. ನಿಮ್ಮ ಸರ್ಕಾರ ಮಾಡಿದ್ದನ್ನ ಇವತ್ತು ನೀವು ಸರ್ಕಾರ ಮಾಡ್ತೀರಿ, ಈಗ ಕಾನೂನು ಮಾಡ್ತೀರಿ. ಕಾನೂನು ಮಾಡಿದಂಥ ಸಂದರ್ಭದೊಳಗೆ ಗ್ರಾಮ ಪಂಚಾಯತಿಯವರು ಅದು ವಿರೋಧ ಮಾಡಿದ್ರೆ, ಪಟ್ಟಣ ಪಂಚಾಯತಿಯವರು ವಿರೋಧ ಮಾಡಿದ್ರೆ ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗ್ತದ? ಆ ಒಂದು ವಿಚಾರದೊಳಗೆ ಈ ಒಕ್ಕೂಟದ ವ್ಯವಸ್ಥೆಯೊಳಗೆ ಇವತ್ತೇನು ಕೇಂದ್ರ ಸರ್ಕಾರ ಕಾನೂನು ಪಾಸ್ ಮಾಡಿದ ಅದು ವಿರೋಧ ಮಾಡಿದ್ದು, ಇದೋ ವಿರೋಧಿಸಿ ನಿರ್ಣಯ ಮಾಡಲಿಕ್ಕೆ ಈ ಒಂದು ಅಧಿವೇಶನ ಕರೆದದ್ದು ಇದು ಸೂಕ್ತವಾದ ಸೂಕ್ತವಲ್ಲ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡನೇ ವಿಷಯ ಬಹಳ ಮುಖ್ಯ ಮುಖ್ಯವಾಗಿ ನಾನು ಹೇಳಬೇಕಾದದ್ದು ಏನಪ್ಪ ಅಂದ್ರೆ, ಇವತ್ತು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅವ್ರು ಹೇಳಿದ್ದಾರೆ, youth is hope, youth is future ಅಂತ. ಈ ದೇಶದ ಆಶಾಕಿರಣ ಅಂದ್ರೆ ಯುವಕರು. ಈ ದೇಶದ ಭವಿಷ್ಯ ಯಾರ ಕೈಗದ ಅಂದ್ರೆ ಅದು ಯುವಕರ ಕಡೆಗೆ ಅದ. ಈ ಸುಮಾರು ನಲವತ್ತ ಆರು ಪೇಜಿನ ಭಾಷಣ ಇದು. ತಾವು ಬರೆದು ಕೊಟ್ಟಿರಿ, ರಾಜ್ಯಪಾಲ ಗಣಪತಿ ರಾಜ್ಯಪಾಲ ಓದಿದ್ದಾರೆ. ಈ ನಲವತ್ತಾರು ಪೇಜಿನ ಭಾಷಣದೊಳಗ ಒಂದು ಪ್ಯಾರಾಗ್ರಾಫನು ಕೂಡ ಎಲ್ಲಿನೂ ಕೂಡ ಯುವಕರ ಸಮಸ್ಯೆಗಳ ಬಗ್ಗೆ, ಅದನ್ನು ಪರಿಹಾರ ಮಾಡೋದ್ರ ಬಗ್ಗೆ ಎಲ್ಲಿ ಪ್ರಸ್ತಾವ ಇಲ್ಲ. ಇದು ಅತ್ಯಂತ ನೋವಿನ ಸಂಗತಿ. ನಾನು ಬೆಳಗಾವಿ ಅಧಿವೇಶನದೊಳಗೆ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಕೇಳಿದ್ದೆ, ನಮ್ಮ ರಾಜ್ಯದೊಳಗೆ ಎಷ್ಟು ಇಲಾಖೆಗಳಿದಾವು, ಈ ಇಲಾಖೆಯೊಳಗೆ ಎಷ್ಟು ಹುದ್ದೆಗಳು ನಿವೃತ್ತಿಯಾಗಿ ಖಾಲಿ ಆಗಿದಾವು, ಮತ್ತು ಈಗ ಈ ಆರ್ಥಿಕ ವರ್ಷದೊಳಗೆ ಎಷ್ಟು ಹುದ್ದೆಗಳನ್ನು ತುಂಬ್ತೀರಂತ. ಅವ್ರು ನನಗೆ ಉತ್ತರ ಕೊಟ್ಟಿದ್ದಾರೆ. ನನ್ನ ಕಡೆ ಇಲ್ಲಿ ಕಾಪಿ ಇದೆ ಉತ್ತರದ. ಅವರು ಕೊಟ್ಟಂತ ಉತ್ತರದೊಳಗೆ ನಲವತ್ತ್ಮೂರು ಇಲಾಖೆಯೊಳಗೆ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಖಾಲಿ ಇದಾವು. ಮತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯೊಳಗೆ ಖಾಲಿ ಇದ್ದಂಥ ಹುದ್ದೆಗಳನ್ನ ಹುದ್ದೆಗಳ ಬಗ್ಗೆ ಈ ರಾಜ್ಯಪಾಲರ ಒಳಗೆ ಎಷ್ಟು ನೇಮಕಾತಿ ಮಾಡ್ತೀವಿ ಏನನ್ನೋದು ಕೂಡ ಏನು ಇದು ಪ್ರಸ್ತಾವ ಮಾಡಿಲ್ಲ. ಇದು ಅತ್ಯಂತ ನೋವಿನ ಮತ್ತು ವಿಷಾದಕರ ಸಂಗತಿ ಅಂತ ತಿಳ್ಕೊಂಡು ನಾ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇವತ್ತು ನಾ ಹೇಳಿದೆ ನಲವತ್ಮೂರು ಇಲಾಖೆ, ಇದು ಶಾಲಾ ಶಿಕ್ಷಣ ಇಲಾಖೆಯೊಳಗೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ನಾಲ್ಕು ಶಿಕ್ಷಕರ ಹುದ್ದೆ ಖಾಲಿ ಇದಾವು. ಉನ್ನತ ಶಿಕ್ಷಣ ಇಲಾಖೆಯೊಳಗೆ ಹದಿಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ಖಾಲಿ ಇದಾವು. ಆರೋಗ್ಯ ಕುಟುಂಬ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ವೈದ್ಯಕೀಯ ಶಿಕ್ಷಣದೊಳಗೆ ಮೂವತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ಹುದ್ದೆ ಖಾಲಿ ಇದಾವು. ನಾನು ಸರ್ಕಾರವನ್ನ ಪ್ರಶ್ನೆ ಮಾಡ್ತೀನಿ, ಗುಣಮಟ್ಟದ ಶಿಕ್ಷಣ ಕೊಡಬೇಕಂತ ಗುರಿ ಇರುವಾಗ ಇಷ್ಟೊಂದು ಶಿಕ್ಷಕರ ಹುದ್ದೆ ಖಾಲಿ ಅದಾವು ಮತ್ತು ಇಷ್ಟೊಂದು ಕೆಲಸ ಶಿಕ್ಷಕರೇ ಇಲ್ಲಂದ್ರೆ ಗುಣಮಟ್ಟದ ಶಿಕ್ಷಣ ಯಾವ ಒಳ್ಳೆ ರಿಸಲ್ಟ್ ಅನ್ನು ಹೆಂಗೆ ನಾವು ಭಾವಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ? ಇದು ಬಹಳ ವಿಷಾದಕರ ಸಂಗತಿ. ಇದ್ರೊಳಗೆ ಏನು ಬರೆದಿಲ್ಲ. ನಮ್ಮ ಮಧು ಬಂಗಾರ ಮಾನ್ಯ ಮಧು ಬಂಗಾರಪ್ಪನವರು ಶಾಲಾ ಶಿಕ್ಷಣ ಸಚಿವರು ಎಲ್ಲಿ ಹೋದಲ್ಲೇ ಪ್ರತಿ ಜಿಲ್ಲೆಯೊಳಗೆ ಈ ಬಾರ ನಾವು ಹದಿನೈದು ಸಾವಿರ ಅಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆ ತುಂಬ್ತೀವಂತ. ಅದ್ರ ಬಗ್ಗೆ ಒಂದು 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 ಸೆಂಟೆನ್ಸ್ ಕೂಡ ಈ ರಾಜ್ಯಪಾಲರ ಭಾಷಣದೊಳಗಿಲ್ಲ. ಇದ್ರ ಜೊತೆಗೆ ನೋಡಿ, ನಮ್ಮ ರಾಜ್ಯದೊಳಗೆ ಅದರಂತೆ ನಮ್ಮ ರಾಜ್ಯದಾಗ ಸುಮಾರು ಹದಿನಾ ಏನು ಯೂನಿವರ್ಸಿಟೀಸ್ ಇದಾವೆ. ಇದು ಸಾಂಪ್ರದಾಯಿಕ ಯೂನಿವರ್ಸಿಟಿ ಇರ್ಬೋದು, ಮೆಡಿಕಲ್, ಇಂಜಿನಿಯರಿಂಗ್, ಒಟ್ಟು ಟೋಟಲ್ ಸುಮಾರು ಮೂವತ್ತಾರು ಯೂನಿವರ್ಸಿಟಿ ಇದಾವೆ. ಈ ಮೂವತ್ತಾರು ಯೂನಿವರ್ಸಿಟಿ ಒಳಗೆ ಪ್ರೊಫೆಸರ್ ಹುದ್ದೆ ಎಷ್ಟು ಖಾಲಿ ಇದಾವಪ್ಪ ಅಂದ್ರೆ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು. ಸೊ ಇಷ್ಟೊಂದು ಹುದ್ದೆಗಳು ಯೂನಿವರ್ಸಿಟಿ ಒಳಗೆ ಖಾಲಿ ಇದಾವು. ಇದ್ರ ಬಗ್ಗೆ ಏನು ಇದ್ರೊಳಗೆ ಪ್ರಸ್ತಾಪ ಇಲ್ಲ. ಇವತ್ತು ಏನಾಗಿಬಿಟ್ಟಂದ್ರೆ ಯೂನಿವರ್ಸಿಟಿ ಕಂಪ್ಲೀಟ್ ಗೆಸ್ಟ್ ಟೀಚರ್ ಮ್ಯಾಗ, ಡಿಗ್ರಿ ಕಾಲೇಜು ಅಷ್ಟೇ, ಯೂನಿವರ್ಸಿಟಿನೂ ಅಷ್ಟೇ, ಬರೀ ಗೆಸ್ಟ್ ಟೀಚರ್ ಮ್ಯಾಗ ಇವತ್ತು ನಡೀತದೆ. ಮತ್ತು ಎಲ್ಲ ಯೂನಿವರ್ಸಿಟಿ ಒಳಗೆ ಸಂಶೋಧನೆ ಕೆಲಸ ಎಲ್ಲ ನಿಂತ್ಕೊಂಡೋಗ್ಯದ. ಇದು ಇದ್ರ ಜೊತೆಗೆ ನಿಮ್ಮ ಗಮನಕ್ಕೆ ಇನ್ನೊಂದು ವಿಷಯ ತರೋದು ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ರಾಜ್ಯದೊಳಗೆ ಒಂದು ನೂರು ನಿಗಮ ಮತ್ತು ಮಂಡಳಿಗಳದಾವ. ಈ ನೂರು ನಿಗಮ ಮಂಡಳಿ ಒಳಗ ಒಂದು ಲಕ್ಷಕ್ಕೂ ಹೆಚ್ಚು ಹುದ್ದೆ ಖಾಲಿದಾವ. ನಾ ಇದನ್ನ ಯಾಕೆ ಪ್ರಶ್ನೆ ಮಾಡಾಕತ್ತೇನಪ್ಪ ಅಂದ್ರೆ, ಇತ್ತೀಚೆಗೆ ಪದವೀಧರ ಯುವಕರು, ಸಭಾಪತಿಗಳೇ ನಮಗ್ ತಮಗೂ ಗೊತ್ತದ, ಧಾರವಾಡದೊಳಗೆ ಎರಡು ಉದ್ದ ಉಗ್ರ ಪ್ರತಿಭ ಪ್ರತಿಭಟನೆ ಮಾಡಿದರು. ನೇಮಕಾತಿ ಮಾಡಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಬಿಜಾಪುರದೊಳಗೆ ಮಾಡಿದ್ರು, ಬಾಗಲಕೋಟೆಯೊಳಗೆ ಮಾಡಿದ್ರು. ಯುವಕರು ಎಷ್ಟು ನೋಡಿ, ಬೆಳಗಾವದ ನಡೆದಂತ ಅಧಿವೇಶನದೊಳಗ ಸುಮಾರು ಹದಿನಾಲ್ಕು ವರ್ಷಗಳಿಂದ ನಮ್ಮ ರಾಜ್ಯದೊಳಗೆ ಶಿಕ್ಷಣ ಇಲಾಖೆಯೊಳಗೆ ಪಿ ಇ ಟೀಚರ್ ನೇಮಕಾತಿ ಆಗಿಲ್ಲ. ಅವರು ವಿಷ ತಗೊಂಡು ಕುಡಿತಾರೆ ಅಂತ ಕೂತ್ಕೊಂಡಿದ್ರು. ಎಸ್ ಪಿ ಅವರು, ಪೊಲೀಸರೆಲ್ಲ ನಿಂತ್ಕೊಂಡಿದ್ರು. ಅದ್ರ ಬಗ್ಗೆ ಏನು ಸರ್ಕಾರ ಯುವಕರ ಬಗ್ಗೆ ಇಲ್ಲೇನು ಅದು ಏನು ಸ್ಪಂದನೆ ಆಗಿ ಅವ್ರ ಸಮಸ್ಯೆ ಬಗೆಹರಿಸುವ ಬಗ್ಗೆ ಏನು ಪ್ರಸ್ತಾವನೆ ಮಾಡಿಲ್ಲ. ನೋಡಿ, ಈ ಸಂದರ್ಭದೊಳಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಸಂದರ್ಭದೊಳಗೆ ಪ್ರಣಾಳಿಕೆಗಳು ಹೊರಡಿಸಿದ್ರಿ ಸಭಾಪತಿಗಳೇ. ಪ್ರಣಾಳಿಕೆಯೊಳಗೆ ನೀವು ಹೇಳಿದ್ರಿ, ಫಸ್ಟ್ ಪೇಜ್ನೊಳಗೆ ಅದ, ನೀವೇನ್ ಭರವಸೆ ಕೊಟ್ಟಿದ್ರಿ? To fill up the to fill up approved vacancies in all the government departments within one year. ಸ್ವಾಮಿ, ಎರಡೂವರೆ ವರ್ಷ ಆಯ್ತು, ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆ ಖಾಲಿ ಇದಾವು. ಎರಡೂವರೆ ವರ್ಷದೊಳಗೆ ಏನು ಒಂದಾದ್ರೂ ನೇಮಕಾತಿ ಮಾಡಿದ್ರ ನೀವು? ಅರೆ, ಮಾತೆತ್ತಿದ್ರ ಎಲ್ಲಾ ವೇದಿಕೆಯೊಳಗೆ ನುಡಿದಂತೆ ನಡೆಯುವ ಸರ್ಕಾರ ನಮ್ದಂತ ಹೇಳ್ತೀರಿ. ಆದ್ರೆ ಎಲ್ಲಿ ನಡ್ಕೊಂಡಿರಿ ನೀವು? ಹಂಗ ಭರವಸೆ ಕೊಟ್ಟಿರಿ, ಮತ್ತೇನು ಸ್ಪಷ್ಟವಾಗಿ ಹೇಳ್ತೀರಿ ನೀವು? ಎಲ್ಲಾ ಇಲಾಖೆಗಳು ಇರ್ತಕ್ಕಂಥ ಎಲ್ಲಾ ಹುದ್ದೆಗಳನ್ನ ಒಂದ್ ವರ್ಷದಿಂದ ತುಂಬ್ತೀನಿ ಅಂತ ತಿಳ್ಕೊಂಡಿರಿ. ಮತ್ತೆ ಇಷ್ಟೆಲ್ಲ ನೀವು ಭರವಸೆ ಕೊಟ್ಟ ಮ್ಯಾಗ ರಾಜ್ಯಪಾಲರ ಭಾಷಣ ಒಳಗೆ ನೀವು ಹೇಳ್ಬೋದಾಗಿತ್ತಲ್ಲ, ಪ್ರಸ್ತಾಪಿಸಬೇಕಾಗಿತ್ತು. ಏನೂ ಆಗಿಲ್ಲ. ಇದ್ರ ಜೊತೆಗೆ ಈ ಪ್ರಣಾಳಿಕೆಯೊಳಗೆ ನೋಡಿ sir, education department to fill up all the vacancies of teachers and staff in government and aided school colleges within one year. ಸ್ವಾಮಿ, ಎರಡೂವರೆ ವರ್ಷ ಆಯಿತು, ಒಂದು ಟೀಚರ್ ಹುದ್ದೆ ನೇಮಕಾತಿ ಆಗ್ಯದ? ಉಳಿದೇ ಇಲ್ಲ. ಮೂವತ್ ಏನು ನಲವತ್ಮೂರು ಇಲಾಖೆಯೊಳಗಿಲ್ಲ, ಶಿಕ್ಷಣ ಇಲಾಖೆಯಿಲ್ಲ. ಹಾಗಾಗಿ ಇದು ಅತ್ಯಂತ ನೋವಿನ ಸಂಗತಿ ಸರ್. ಯುವಕರ ಬಗ್ಗೆ ಸರ್ಕಾರ ಎಳ್ಳಷ್ಟು ಕಾಳಜಿ ಇಲ್ಲ ಅಂತ ತಿಳ್ಕೊಂಡು ಇದು ವ್ಯಕ್ತ ಆಗ್ತದೆ.
ನೋಡಿ ಸರ್, ವಿಶೇಷವಾಗಿ ಗದಗದೊಳಗೆ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿ ಹದಿನಾಲ್ಕು ಹದಿನೈದು ವರ್ಷ ಆತು. ನಾನು ಹೇಳಲಿಕ್ಕೆ ನಾಚಿಕೆ ಬರ್ತದೆ ಸರ್, ನೋವು ಆಗ್ತದ. ಕುಲಪತಿ ಒಂದು ಹುದ್ದೆ ಬಿಟ್ಟು ಎಷ್ಟು ಸಲ ಸದನದೊಳಗೆ ಪ್ರಶ್ನೆ ಮಾಡಿ ನಾನು, ಕುಲಪತಿ ಒಂದು ಹುದ್ದೆ ಬಿಟ್ಟು ಒಂದೂ ಕೂಡ ಪರ್ಮನೆಂಟ್ ಆಗಿಲ್ಲ. ಏನ್ ಸರ್ ಈ ರೀತಿ ಯಾಕೆ ಯೂನಿವರ್ಸಿಟಿ ಪ್ರಾರಂಭ ಮಾಡ್ತೀರಿ? ಗದಗದೊಳಗೆ ವೆಟರ್ನರಿ ಕಾಲೇಜ್ ಅದ, ವೆಟರ್ನರಿ ಕಾಲೇಜ್ ಒಳಗೆ ಕೂಡ ಒಂದು ಹುದ್ದೆ ತುಂಬಿಲ್ಲ. ರಾಜ್ಯದ ಕಾನೂನು ವಿಶ್ವವಿದ್ಯಾಲಯದೊಳಗ ತಾವೇ ಇದ್ದಾಗ ಧಾರವಾಡಕ್ಕೆ ತಂದಿರಿ, ನವನಗರಕ್ಕೆ ತಂದಿರಿ. More than eighty nine percent ಹುದ್ದೆ ಅಲ್ಲಿನೂ ಕೂಡ ಇಲ್ಲ. ಯಾಕೆ ಯಾಕೆ ಸರ್ ಯಾಕೆ ಸರ್ ಈ ರೀತಿ ನೀವು ಯೂನಿವರ್ಸಿಟಿ ಸ್ಥಾಪನೆ ಮಾಡ್ತೀರಿ? ಹೆಂಗೆ ಸಾಕು ಸರ್? ಇದು ಒಳ್ಳೇದ? ಇದು ಇದ್ರ ಬಗ್ಗೆ ಒಂದು ಅಕ್ಷರ ಕೂಡ ಇದ್ರೊಳಗಿಲ್ಲ. ಇದ್ರ ಜೊತೆಗೆ ನೋಡಿ, ಈ ರಾಜ್ಯಪಾಲರ ಭಾಷಣ ಒಳಗೆ ನಮ್ಮ ಸರ್ಕಾರದ ಆರ್ಥಿಕ ಸ್ಥಿತಿ ಚೆನ್ನಾಗೈತಂತೀರಿ. ಆರ್ಥಿಕ ಸ್ಥಿತಿ ಚೆನ್ನಾಗಿದ್ರೆ ಸಭಾಪತಿಗಳೇ ನಿಮ್ಗೆ ಗೊತ್ತದ ಏನಂತಂದ್ರೆ, ಕರ್ನಾಟಕ ವಿಶ್ವವಿದ್ಯಾಲಯ ಇರ್ಬೋದು, ಮಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು, ಇವೆಲ್ಲ ಇನ್ನೊಂದು ಇನ್ನೂ ಬೇರೆ ಬೇರೆ ಯೂನಿವರ್ಸಿಟಿಗಳು ಪೆನ್ಷನ್ ಪೆನ್ಷನ್ಗಾಗಿ ಧರಣಿ ಕುಂದಿರ್ಬೇಕು, ಹೋರಾಟ ಮಾಡಬೇಕು, ಸದನದೊಳಗೆ ಪ್ರಸ್ತಾಪ ಮಾಡಬೇಕು. ಒಂದು ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿದ್ರೆ ಪೆನ್ಷನ್ ಕೊಡೋಕ್ಕಾಗೋದಿಲ್ವಾ? ಇತ್ತೀಚೆಗೆ ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜ್ನೊಳಗೆ ರಿಟೈರ್ ಆಗಿ ಮೂರು ವರ್ಷ ಆಯಿತು. ಮೂರು ವರ್ಷದ ಅವಧಿಯೊಳಗೆ ಕೂಡ ಅವ್ರ ಅರ್ನ್ ಲೀವ್ ಎನ್ಕ್ಯಾಶ್ಮೆಂಟ್ ಇರ್ತದ. ಆ ಅರ್ನ್ ಲೀವ್ ಎನ್ಕ್ಯಾಶ್ಮೆಂಟ್ ಗಳಿಕೆ ರಜೆ ನಗದೀಕರಣ ಅದು ಕೇಳಲಿಕ್ಕತ್ತಾರ. ರಿಟೈರ್ ಆಗಿ ಮೂರು ವರ್ಷ ಆದ್ರೂ ಕೂಡ ಈ ಸರ್ಕಾರಕ್ಕೆ ಈ ಗಳಿಕೆ ರಜೆ ನಗದೀಕರಣ ಹಣ ಇನ್ನೂ ಕೊಟ್ಟಿಲ್ಲ. ಮತ್ತೆ ಹೇಳುದು ನಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿದೆ. ಆರ್ಥಿಕ ಸ್ಥಿತಿ ಚೆನ್ನಾಗಿತ್ತಪ್ಪ ಅಂದ್ರೆ ಇಷ್ಟೆಲ್ಲ ಯಾಕೆ ಜನಕ್ಕೆ ತೊಂದರೆ ಕೊಡ್ತೀರಿ ನೀವು? ಸರ್ ನೋಡಿ, ಇನ್ನೊಂದು ಇದ್ರೊಳಗೆ ಪ್ರಣಾಳಿಕೆಗಳು ಹೇಳಿದ್ದದ. ಏನು ಹೇಳಿರಿ ನೀವು? ನೇಮಕಾತಿ ಸಂದರ್ಭದೊಳಗೆ giving due weightage to the contractual guest facility by bringing suitable amendments to the recruitment rules. Sir, ಇದು ಬಹಳ ಇಂಪಾರ್ಟೆಂಟು. ಈ ವಿಷಯ ಯಾಕೆ ಪ್ರಸ್ತಾಪ ಮಾಡ್ತೀನಪ್ಪ ಅಂದ್ರೆ, ಬಹಳಷ್ಟು ಟೀಚರ್ ವೇಕೆನ್ಸಿಗಳಿದಾವೆ, ಎಲ್ಲ ಕಡೆಗೆ ವೇಕೆನ್ಸಿ ಇದಾವೆ. ಯೂನಿವರ್ಸಿಟಿ ಇರ್ಬೋದು, ಪ್ರೈಮರಿ, ಹೈಸ್ಕೂಲ್ ಎಲ್ಲ ಕಡೆ ವೇಕೆನ್ಸಿ ಇದಾವೆ. ಇತ್ತೀಚೆಗೆ ಸರ್ಕಾರ ಒಂದು ಐದು ಸಾವಿರ ಹುದ್ದೆ ತುಂಬ್ತೀನಿ ಅಂತ ಕೂಡ ಪೇಪರ್ನೊಳಗೆ ಪ್ರಕಟಣೆ ಬಂದದ. ಆರ್ಥಿಕ ಇಲಾಖೆ ಕೂಡ ಸಹಮತ ಕೊಟ್ಟದ. ನನ್ನ ಒತ್ತಾಯ ಏನಪ್ಪ ಅಂದ್ರೆ, ನೀವು ಯಾವ ರೀತಿ ಇವತ್ತು ಖರ್ಗೆ ಸಾಹೇಬ್ರು ಇಲ್ಲಿ ಕೂತ್ಕೊಂಡಾರ, ಈ ವಿಷಯ ಅವ್ರಿಗೆ ಯಾಕೆ ನೇರವಾಗಿ ಹೇಳ್ತಿದ್ದೀರಪ್ಪ ಅಂದ್ರೆ, ಗ್ರಾಮೀಣ ನಮ್ಮ ಗ್ರಾಮೀಣ ನಮ್ಮ ಏನು ಗದಗದೊಳಗೆ ಇರ್ತಕ್ಕಂಥ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ಯದೊಳಗೆ ನೇಮಕಾತಿ ಆಗ್ಬೇಕು. ಹಲವಾರು ಬಾರಿ ತಮ್ಮ ಪ್ರಶ್ನೆ ಮಾಡೀನಿ ಸರ್, ನೀವು ದಯವಿಟ್ಟು ನಿಮ್ಮದೇ ಆದಂಥ ಭರವಸೆ ಕೊಟ್ಟದ್ದದ. ಯಾರು ಎಲ್ಲಿವರೆಗೆ ಕಾಂಟ್ರಾಕ್ಟ್ ಬೇಸಿಸ್ ಮ್ಯಾಗ ನೇಮಕಾತಿ ಕೆಲಸ ಮಾಡಾಕತ್ತಾರ ಅವ್ರಿಗೆ ವೇಟೇಜ್ ಕೊಡ ಅಂತ ತಿಳ್ಕೊಂಡು ಕೊಡ್ತೀವಿ ಅಂತ ತಿಳ್ಕೊಂಡು ಭರವಸೆ ಕೊಟ್ಟಿರಿ.
ಹಾಗಾಗಿ ಮುಂದಿನ ದಿನಮಾನದೊಳಗೆ ದಯವಿಟ್ಟು ಕೂಡ ಮುಗಿಸ್ತೀನಿ ಸರ್, ಇನ್ನು ಐದು ನಿಮಿಷ ಅಂತ ಹೇಳಿ ಸರ್, ಐದು ನಿಮಿಷಕ್ಕೆ ಮುಗಿಸ್ತೀನಿ ಸರ್. ಹೀಗಾಗಿ ದಯವಿಟ್ಟು ಆ ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದೊಳಗೆ ಡಿಗ್ರಿ ಕಾಲೇಜಿನೊಳಗಿರ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಇರ್ಬೋದು, ಅಥವಾ ಏನು ಪ್ರೈಮರಿ ಇರ್ಬೋದು, ಪಿ ಯು ಇರ್ಬೋದು, ಡಿಗ್ರಿ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಯಾರಲ್ಲಿ ಸರ್ವಿಸ್ ಮಾಡಾಕತ್ತಾರ ಅಂಥ ಹುದ್ದೆಗಳನ್ನ ಪರ್ಮನೆಂಟ್ ತುಂಬ್ಕೋಬೇಕಾದ್ರೆ ದಯವಿಟ್ಟು ಅವ್ರು ವೇಟೇಜ್ ಕೊಡಬೇಕು, ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಆ ಕೆಲಸ ತಾವು ಮಾಡ್ಬೇಕಂತ ತಿಳ್ಕೊಂಡು ಕಳಕಳಿ ವಿನಂತಿಯನ್ನು ಮಾಡ್ತಿದ್ದೀನಿ. ನನಗೆ ಬೆಳಗಾವದಾಗ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಉತ್ತರ ಕೊಟ್ಟಾರ ಅವ್ರು. ಏನು ಉತ್ತರ ಕೊಟ್ಟಾರಂದ್ರೆ, ಆರ್ಥಿಕ ಇಲಾಖೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳನ್ನ ತುಂಬ್ತೀನಂತ ಅವರು ಉತ್ತರ ಕೊಟ್ಟಿದ್ದಾರೆ ನನಗೆ. ನನ್ನ ಮನೆಯಂತ ಇಷ್ಟ ಸರ್, ಈಗ ಪದವೀಧರ ಯುವಕರು ಬಹಳ ಜಿಗುಪ್ಸಿಕೊಂಡಾರ, ಬಹಳ ಹೋರಾಟ ಮಾಡ್ಲಿಕ್ಕೆ ಬೇಸತ್ತು ಬಿಟ್ಟಿದಾರ. ಈ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳನ್ನು ತುಂಬಕ್ಕೆ ತುಂಬ್ತೀನಿ ಅಂತ ತಿಳ್ಕೊಂಡು ಏನು ಆರ್ಥಿಕ ಇಲಾಖೆ ಪರ್ಮಿಷನ್ ಕೊಟ್ಟದ ನೀವು ಸ್ಟೇಟ್ಮೆಂಟ್ ಕೊಟ್ಟಿರಿ. ನನ್ನ ವಿನಂತಿ ಏನಪ್ಪ ಅಂದ್ರೆ, ಒಂದಿಲ್ಲ ಒಂದು ಕಾರಣಕ್ಕೆ ಎಸ್ ಸಿ ಒಳ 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 ಮೀಸಲಾತಿ ಇರ್ಬೋದು, ನಮ್ಮ ಸರ್ಕಾರ ಇದ್ದಾಗ ಫಿಫ್ಟಿ ಪರ್ಸೆಂಟ್ ಇದ್ದದನ್ನು ಫಿಫ್ಟಿ ಸಿಕ್ಸ್ ಮಾಡಿವಿ. ಇವೆಲ್ಲ ಗೊಂದಲ, ಇವೆಲ್ಲ ಕೋರ್ಟ್ ಕೇಸ್ ಅದಾವು. ಮೊನ್ನೆ ಕೋರ್ಟ್ ನಿರ್ಣಯ ಕೊಟ್ಟದ ಏನು ಕೊಟ್ಟದ, ಫಿಫ್ಟಿ ಇದ್ದದ್ದು ಫಿಫ್ಟಿ ಸಿಕ್ಸ್ ಮಾಡೀವಿ ನಾವು. ಅದಕ್ಕೆ ನೀ ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದೊಳಗೆ ಈಗ ನೂರು ಪೋಸ್ಟ್ಗಳನ್ನು ನೀನು ತುಂಬಿ ತುಂಬ್ತಿದ್ರೆ ಸಿಕ್ಸ್ ಪರ್ಸೆಂಟನ್ನು ತೆಗ್ದಿಡಿ, S C S T reservation six percent ತೆಗೆದಿಡಿ, six percent ತೆಗೆದಿಟ್ಟು ಉಳಿದ ಹುದ್ದೆಗಳನ್ನ ರೋಸ್ಟರ್ ಪ್ರಕಾರ ನೇಮಕಾತಿ ಮಾಡ ಮಾಡ್ತೀನಿ ಅಂದ್ರೆ ಒಪ್ಪಿಗೆ ಕೊಡ್ತೇನೆ ಅಂತ ಹೇಳ್ಯಾರ ಸರ್. ಎಷ್ಟು ದಿನ ಸರ್ ಅದು? ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಕೂಡ ಇಲ್ಲಿ ಮಹದೇವ್ ಸರ್ ಅದಾರ ಸರ್, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸರ್. ಯುವಕರು ಬಹಳ ಬೇಸತ್ತಾರ, ನಾವೆಲ್ಲ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿಂದ ಆಯ್ಕೆ ಆದಂಥವ್ರು, ನಮ್ಮ ಕೆಲಸ ನಮ್ಮ ಧರ್ಮ ಸರ್. ಮತ್ತು ಸರ್ಕಾರ ಕೂಡ ತಾವು ಎಲ್ಲಿವರೆಗೆ ಕೋರ್ಟಿಗೆ ಬಿಡ್ತೀರಿ ಇವು ಹೇಳಿದಾರ ಅವರು. ನೀವು ಸಿಕ್ಸ್ ಪರ್ಸೆಂಟ್ ಬಗ್ಗೆ ಕ್ವಶನ್ ಬಂದದಿ ಕೋರ್ಟ್ನೊಳಗೆ, ಎಸ್ ಸಿ ಒಳ ಮೀಸಲಾತಿ ಬಗ್ಗೆನೂ ಕೂಡ ಕೋರ್ಟ್ನಾಗದ. ಇವೆರಡೂ ಸಮಸ್ಯೆಗಳನ್ನ ದಯವಿಟ್ಟು ನೀವು ಕ್ಯಾಬಿನೆಟ್ನೊಳಗೆ ವಿಷಯ ತೆಗೆದುಕೊಂಡು ಹೋಗಿ ಅದು ನಿರ್ಣಯ ಕೈಕೊಳ್ಳಿ ಸರ್. ಕೋರ್ಟ್ ಹೇಳ್ಬಿಟ್ಟದ ಸಿಕ್ಸ್ ಪರ್ಸೆಂಟ್ ಆ ಹುದ್ದೆಗಳನ್ನು ತೆಗೆದಿಟ್ಟು ಉಳಿದಕ್ಲಿ ತುಂಬಕ್ಲಿ ತುಂಬಲಿಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ಯಾರ. ಆ ರೀತಿ ಕೋರ್ಟಿಗೆ ನೀವು ಅಫಿಡವಿಟ್ ಕೊಡಿ, ಅಟ್ಲೀಸ್ಟ್ ನೇಮಕಾತಿ ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ ಆಗ್ತದ. ಆ ಕೆಲಸವನ್ನು ತಾವು ಪ್ರಾರಂಭ ಮಾಡ್ಬೇಕಂತ ತಿಳ್ಕೊಂಡು ನಾನು ಕಳಕಳಿಯ ವಿನಂತಿಯನ್ನ ಮತ್ತು ಕೂಡ ಒತ್ತಾಯವನ್ನ ಕೂಡ ಈ ಸಂದರ್ಭದೊಳಗೆ ಮಾಡ್ತಾ, ಕೊನೆಯದಾಗಿ ಸರ್ ಎರಡ ನಿಮಿಷ ತಗೋತೀನಿ ಸರ್, ಎರಡ ನಿಮಿಷ
ಸಾಕು, ಐದು ನಿಮಿಷ ಜಾಸ್ತಿ ಆಯಿತು.
ಸರ್, ಎರಡ ನಿಮಿಷ ಸರ್. ಈ ರಾಜ್ಯಪಾಲರ ಭಾಷಣದೊಳಗೆ ಪೇಜ್ ನಂಬರ್ ಇಪ್ಪತ್ತೆರಡರೊಳಗೆ ಪೇಜ್ ನಂಬರ್ ಇಪ್ಪತ್ತೆರಡರೊಳಗೆ ಹೇಳಿದ್ದಾರೆ ಸರ್, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಮತ್ತು ಕಲಬುರಗಿಯೊಳಗೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯೋ ನೀರಿನ ಆ ಕಾರ್ಯ ಪ್ರಾರಂಭ ಆಗ್ಯದ, ಕಾಮಗಾರಿ ಪ್ರಾರಂಭ ಆಗೈತೆ, ಮುಗಿಸ್ತೀವಿ ಅಂತ ಹೇಳ್ಯಾರ ಸರ್. ನಮ್ಮ ಗದಗದೊಳಗೆ ಕೂಡ ಸುಮಾರು ಹದಿನೈದು ವರ್ಷದ ಮ್ಯಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಕತ್ಯಾರ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೆಸರು ಬದಲಾವಣೆ ಮಾಡ್ಬೇಕೀಗ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಏನು ಸರ್? ದಿನ ನೀರು ಕೊಡೋದು. ನಮ್ಗೆ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಬರ್ತದೆ ಸರ್. ಸದನಗಳು ಹಲವಾರು ಬಾರಿ ಪ್ರಶ್ನೆ ಮಾಡಿ ನಾನು.
ಇಪ್ಪತ್ತು ದಿನಕ್ಕೊಮ್ಮೆಲ್ಲ, ಕಡೆಗೆ ನಾಲ್ಕೈದು ದಿನ, ಆರು ದಿನ, ಏಳು ದಿನಕ್ಕೊಮ್ಮೆ ಕೊಡಿ. ಅದೇನು ತೊಂದರೆ ಅದ? ಸಚಿವ ಸಂಬಂಧಪಟ್ಟ ಸಚಿವರು ಗದಿಗೆ ಬರಬೇಕು, ಚ ಅದನ್ನ ನೋಡಬೇಕು, ಸರಿಪಡಿಸ್ಬೇಕು. ಅದಾಗ್ತಾ ಇಲ್ಲ. ಮತ್ತೆ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಹುಬ್ಳಿ, ಧಾರವಾಡ, ಬೆಳಗಾಂ ಮತ್ತು ಕಲಬುರಗಿ ಅಂತಿರಲ್ಲ, ದಯವಿಟ್ಟು ಅದು ರಾಜ್ಯಪಾಲರ ಕಡೆಯಿಂದ ಹೇಳಿಸಿರಿ. ಗದಗಿನ ವ್ಯವಸ್ಥೆ ಏನದಲ್ಲ ಅದೇ ರೀತಿ ಮತ್ತು ಇದು ಆಗ್ಬಾರ್ದು. ಎರಡನೇದ್ದು ಪೇಜ್ ನಂಬರ್ ಮೂವತ್ತೇಳು ಮೂವತ್ತೇಳರೊಳಗೆ ನಮ್ಮ ನಮ್ಮ ರಾಜ್ಯದೊಳಗೆ ಹೊಸದಾಗಿ ದ್ವಿಭಾಷಾ ಶಾಲೆಗಳನ್ನು ಪ್ರಾರಂಭ ಮಾಡ ಭಾಳ ಸಂತೋಷ. ಕನ್ನಡ ಮೀಡಿಯಂ ಜೊತೆಗೆ ಪ್ಯಾರಲಲ್ ಆಗಿ ಇಂಗ್ಲೀಷ್ ಮೀಡಿಯಮನ್ನು ಸುಮಾರು ಒಂಬತ್ತು ಸಾವಿರದ ಐನೂರ ಇಪ್ಪತ್ತೆರಡು ಶಾಲೆಗಳು ಪ್ರಾರಂಭ ಮಾಡಿದ್ರೆ ಭಾಳ ಸಂತೋಷ ಸರ್. ನನ್ನ ಕಳಕಳಿ ವಿನಂತಿ ಏನಪ್ಪ ಅಂದ್ರೆ, ಈಗ ಏನಾಗ್ಬಿಟ್ಟದ ಪ್ರೈಮರಿ ಸ್ಕೂಲ್ ವಸ್ತುಸ್ಥಿತಿ ಏನೇ ಸರ್, ನಮ್ಮ ರಾಜ್ಯದೊಳಗೆ ಸಾವಿರಾರು ಸಂಖ್ಯೆಯೊಳಗೆ ಲೆಸ್ ದೆನ್ ಟೆನ್ ಸ್ಟ್ರೆಂತ್ ಅದ. ಒಂದರಿಂದ ಏಳನೇ ತರಗತಿ, ಒಂದರಿಂದ ಏಳನೇ ತರಗತಿ ಇರ್ತಕ್ಕಂಥ ಶಾಲೆ ಹುಡುಗರ ಸಂಖ್ಯೆ ಎಷ್ಟು ಅದ್ರಿ? ಬರೀ ಹತ್ತು ಬಂದದ. ಲೆಸ್ ದೆನ್ ಟ್ವೆಂಟಿ ಅದು ಸಾವಿರಾರು ಅದ. ಲೆಸ್ ದೆನ್ ತರ್ಟಿ ಅದು ಸಾವಿರಾರು ಅದ. ಇದು ಒಂದು ಭಾಗ. ಇಂಗ್ಲೀಷ್ ಮೀಡಿಯಂ ನೀವು ಪ್ರಾರಂಭ ಮಾಡಬಾರ್ದು ಅಂತ ಹೇಳಂಗಿಲ್ಲ, ಯಾಕಂದ್ರೆ ಎಲ್ಲರದು ಈಗ ತಂದೆ ತಾಯಿದು ಎಲ್ಲರದು ಏನಪ್ಪ ಅಂದ್ರೆ ಅವ್ರಿಗೆ ಇಂಗ್ಲೀಷ್ ಮೀಡಿಯಂ ಕಲಿಬೇಕಂತ ತಿಳ್ಕೊಂಡ್ರೆ ನಾವು ಬೇಡ ಅನ್ನಂಗಿಲ್ಲ. ಆದ್ರೆ ನನ್ನ ವಿನಂತಿ ಏನದಪ್ಪ ಅಂದ್ರೆ, ನೀವು ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡ್ತೀರಿ ಕನ್ನಡ ಮೀಡಿಯಂ ಜೊತೆಗೆ, ಅರೆ ಅಲ್ಲಿ ಇಂಗ್ಲೀಷ್ ಕಲ್ಸೋ ಟೀಚರ್ಸ್ ನೇಮಕ ಮಾಡಿ ನೀವು. ಕನ್ನಡ ಮೀಡಿಯಂ ಟೀಚರ್ಸ್ ಈಗ ತುಂಬಿಲ್ಲ ನೀವು, ಇಂಗ್ಲೀಷ್ ಮೀಡಿಯಂ ಟೀಚರ್ಸ್ ತುಂಬಿಲ್ಲ. ಮಕ್ಕಳ ಪರಿಸ್ಥಿತಿ ಏನಾಗ್ಯದಪ್ಪ ಅಂದ್ರೆ ಇವತ್ತು ಕನ್ನಡನೂ ಬರಂಗಿಲ್ಲ, ಇಂಗ್ಲೀಷು ಬರಂಗಿಲ್ಲ. ಅಷ್ಟು ಕೆಟ್ಟ ಪರಿಸ್ಥಿತಿ ನಿರ್ಣಯ ಆಗಿದೆ ಸರ್, ಕೆಟ್ಟ ಪರಿಣಾಮ ಆಗ್ತದೆ. ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದಂಥ ವಿನ ವಿಚಾರ ಮಾಡ್ಬೇಕು. ಇಂಗ್ಲೀಷ್ ಮೀಡಿಯಂ ನಾವು ಇರೋದಿಲ್ಲ. Last sir, last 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 sir, last ಮುಗಿ ಸರ್, ಮುಗಿ ಸರ್, ಒಂದೇ ಸೆಂಟ್ ಒಂದು ಸೆಂಟೆನ್ಸ್ ಸರ್.
Balkish Banu ಮುಗಿಸಪ್ಪ ಸಾಕು.
ಅಲ್ಲ ಸರ್ ಸರ್ ಒಂದೇ ಸೆಂಟೆನ್ಸ್ ಸರ್, ಒಂದೇ ಸೆಂಟೆನ್ಸ್ ಪ್ಲೀಸ್. ಈಗ ಇನ್ನೊಂದು ನೋಡಿ, ನೂರ page number sixty sixty percent sir. ಏನು ಹೇಳ್ಯಾರಪ್ಪ ಅಂತಂದ್ರೆ, ಈ ಮೈಸೂರು ತುಮಕೂರೊಳಗೆ ಪೆರಿಫೆರಲ್ ಕ್ಯಾನ್ಸರ್ ಸೆಂಟರ್ ಕಾ ನಾವು ಪ್ರಾರಂಭ ಮಾಡೀವಿ ಅಂತ ಹೇಳ್ಕೊಂಡು ಹೇಳಿದಾರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಸಂಬಂಧ. ಒಳ್ಳೆ ಸರ್. ಬೀದರು ರಾಯಚೂರದೊಳಗೆ ಕ್ಯಾನ್ಸರ್ ಸೆಂಟರ್ನ ಸ್ಥಾಪನೆ ಮಾಡ್ಲಿಕ್ಕೆ ಅನುಮೋದನೆ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ನಾನು ಸರ್ ನನ್ನ ಉತ್ತರ ಕನ್ನಡ ಜಿಲ್ಲೆ ನನ್ನ ಕ್ಷೇತ್ರ ಸರ್. ಉತ್ತರ ಕನ್ನಡ ಜಿಲ್ಲೆಯವರು ಎಷ್ಟು ಸಲ ಲೋವರ್ ಹೌಸ್ ಹೌಸ್ ಇರ್ಬೋದು, ಅಪರ್ ಹೌಸ್ ಇರ್ಬೋದು, ಒಂದು ಕುಮಟಾದೊಳಗೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಕೊಡಿ ಅಂತ ತಿಳ್ಕೊಂಡು ಎಷ್ಟು ಸಲ ಹೇಳ್ತಿದಾರೆ ಸರ್ ಸರ್ಕಾರಕ್ಕೆ. ಇವತ್ತು ರಾಜ್ಯಪಾಲರಿಂದ ಹೇಳಿಸಿರಿ ನೀವು, ಏನೋ ಬೀದರ್ ಮತ್ತು ರಾಯಚೂರದೊಳಗೆ ಕ್ಯಾನ್ಸರ್ ಸೆಂಟರ್ ಸ್ಥಾಪನೆ ಮಾಡಿ ಅನುಮೋದನೆ ಕೊಟ್ಟಿವಂತ. ಸರ್ ದಯವಿಟ್ಟು ಮುಖ್ಯಮಂತ್ರಿಗಳು ನಾನು ಉತ್ತರ ಕೊಡ್ತಾರ, ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಯೊಳಗ ಕುಮಟಾದೊಳಗ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲನ್ನ ಮಂಜೂರು ಮಾಡಲಿಕ್ಕೆ ದಯವಿಟ್ಟು ಅವರ ಘೋಷಣೆ ಮಂಜೂರು ಮಾಡಿ ಅಂತ ಘೋಷಣೆ ಮಾಡಬೇಕು. ಇಷ್ಟೊಂದು ವಿಷಯಗಳನ್ನು ನಿಮ್ಮೆಲ್ಲರ ಗಮನಕ್ಕೆ ತರ್ತಾರೆ, ಸರ್ಕಾರದ ಗಮನಕ್ಕೆ ತರ್ತಾ
ಬಲ್ಕೀಸ್ ಬಾನು.
ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.
ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಪತಿಯವರೇ.